ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ದುರ್ಗಾ ಪೂಜೆ ವೇಳೆ ನಟಿ ಕಾಜೋಲ್ ಖಾಸಗಿ ಭಾಗ ಸ್ಪರ್ಶಿಸಿದ ಕಾಮುಕ, ಆಘಾತಕಾರಿ ವಿಡಿಯೋ ವೈರಲ್. ದುರ್ಗಾ ಪೂಜೆ ವೇಳೆ ಕಾಮುಕನೋರ್ವ ನಟಿ ಕಾಜಲ್ ಖಾಸಗಿ ಭಾಗವನ್ನ ಸ್ಪರ್ಶಿಸಿದ್ದಾನೆ ಎನ್ನಲಾದ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿದೆ. ವಿಡಿಯೋದಲ್ಲಿ ಏನಿದೆ ಅಂತ ಅಂದ್ರೆ, ದಶಮಿ ಆಚರಣೆ ಮುಗಿದ ನಂತರ ಕಾಜೋಲ್ ಮೆಟ್ಟಿಲುಗಳಿಂದ ಇಳಿಯುವುದನ್ನ ನಾವು ನೋಡಬಹುದು. ಈ ವೇಳೆ ಅವರ ಬಾಡಿಗಾರ್ಡ್ ಅವರ ಎದೆ ಮುಟ್ಟಿ ಅನುಚಿತವಾಗಿ ಸ್ಪರ್ಶಿಸಿದ್ದಾರೆ ಎನ್ನಲಾಗ್ತಿದೆ. ಕಾಜೋಲ್ ಕಣ್ಣು ಕೆಂಪು ಮಾಡಿ ಆ ವ್ಯಕ್ತಿಯನ್ನ ಏನೆಂದು ಕೇಳಿದ್ದಾರೆ ಅಂತ ಗೊತ್ತಾಗ್ತಿಲ್ಲ. ನೆಟಿಗರು ಇದನ್ನ ಅನುಚಿತವಾಗಿ ಭಾವಿಸಿದ್ರೆ, ಇನ್ನು ಕೆಲವರು ಅವರನ್ನ ತಡೆಯಲು ಅಂಗರಕ್ಷಕ ಮಾಡಿದ ರಕ್ಷಣಾತ್ಮಕ ಕ್ರಮವಾಗಿರಬಹುದು ಅಂತ ಹೇಳಿದ್ದಾರೆ. ವಿಡಿಯೋ ವೈರಲ್ ಆಗ್ತಿದ್ದಂತೆ ಅಭಿಮಾನಿಗಳು ಆ ವ್ಯಕ್ತಿ ಯಾರು, ವಿಡಿಯೋ ನಿಜವೇ ಮುಂತಾದ ಪ್ರಶ್ನೆಗಳಿಂದ ಕಮೆಂಟ್ ಮಾಡ್ತಿದ್ದಾರೆ. ಬಳಕೆದಾರರಲ್ಲಿ ಒಬ್ಬರು ಅಸಹ್ಯಕರ ಅಂತ ಬರ್ತಾರೆ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.